ನಮಸ್ಕಾರ ರೀ ಎಲ್ಲರಿಗೂ. ನೀವು ನೋಡಾಕತ್ತಿರಲ್ಲ ನಂಬರ್ ಒನ್ ಚಾನಲ್, ಯಾವ ಸುದ್ದಿ ತಂದಾನ ಕಾಕ, ಟೊಪ್ಪಿಗೆ ಹಾಕೊಂಡು ಜುಬ್ಬ ಹಾಕೊಂಡು ಹೆಂಗೆ ಬಂದಾನಂತ ನಿಮಗೆ ಅನಿಸ್ತಿರ್ಬೇಕಲ್ಲ. ಆದ್ರೆ ನಿಮಗೆ ಏನು ಸುದ್ದಿ ಕೊಡಾಕತ್ತನ ಕಳೆದ ಮೂರು ವರ್ಷದಿಂದ ಹತ್ತು ಸಾವಿರ ವಿಡಿಯೋ ಮಾಡೇನಿ. ಈ ಎಲ್ಲ ವಿಡಿಯೋಗಳನ್ನ ನೀವು ಭಾಳ ಪಸಂದ ಮಾಡಿರಲ್ಲ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿದೇಶದಿಂದಲೂ ನೀವು ನನಗೆ ಸಪೋರ್ಟ್ ಮಾಡಾಕತ್ತೀರಿ. ಈ ನಿಮ್ಮ ಸಪೋರ್ಟ್ ಯಾವಾಗಲೂ ಎಲ್ಲಿವರೆಗೆ ನನಗಿರ್ತೈತಿ ಆ ಶಕ್ತಿ ನನಗೆ ಸ್ಫೂರ್ತಿ. ಇವತ್ತು ಏನು ವಿಡಿಯೋ ತೊಗೊಂಬಂದಿನಿ, ಬಸವರಾಜ ಬೊಮ್ಮಾಯಿಗೆ ಮೂರು ಗಂಡಾಂತರ ಅದಾವ. ಆ ಮೂರು ಗಂಡಾಂತರದಿಂದ ಬಸವರಾಜ ಬೊಮ್ಮಾಯಿ ಪಾರಾಗ್ತಾರೋ ಏನು ಸರ್ಕಾರ ಮುಳುಗಿಸ್ತಾರೋ, ಭಾರತೀಯ ಜನತಾ ಪಕ್ಷ ಇನ್ನು ಏನು ಸರ್ವನಾಶ ಆಕೈತೋ ಅದು ಬಸವರಾಜ ಬೊಮ್ಮಾಯಿ ಕೈಯಾಗೈತಿ. ಮೊಟ್ಟ ಮೊದಲನೇ ಪ್ರಶ್ನೆ ಯಾವ್ದ್ರಿ? ಪಂಚಮಶಾಲಿ ಜನಾಂಗದವರಿಗೆ ಟೂ ಎ ಮೀಸಲಾತಿ ಕೊಡಬೇಕು, ಹಾಲಮತ ಸಮಾಜದವರಿಗೆ ಎಸ್ ಟಿ ಮೀಸಲಾತಿ ಕೊಡಬೇಕು, ಮೂರನೆಯದಾಗಿ ವಾಲ್ಮೀಕಿ ಜನಾಂಗಕ್ಕೆ ಏಳೂವರೆ ಪರ್ಸೆಂಟ್ ಮೀಸಲಾತಿ ಕೊಡಬೇಕು. ಇವು ಮೂರು ತೂಗು ಕತ್ತಿಗಳು ನಿಮ್ಮ ತಲೆ ಮೇಲೆ ಅದಾವ ಬಸವರಾಜ ಬೊಮ್ಮಾಯಿ ಅವರ. ಇನ್ನು ನಾಲ್ಕು ತಿಂಗಳಾಗ ನೀತಿ ಸಂಹಿತೆ ಜಾರಿ ಆಕೈತಿ, ಇನ್ನು ಚುನಾವಣೆಗೆ ಹೋಗ್ತಿರೋ ಈ ಮೂರು ಪ್ರಕರಣಗಳನ್ನ ಇತ್ಯರ್ಥ ಮಾಡ್ತಿರೋ ಅದನ್ನು ನಿಮ್ಮ ಮೇಲೆ ಬಿಟ್ಟಿದ್ದು. ನೀವು ಏನಾದರೂ ಮೂರು ಪ್ರಕರಣಗಳನ್ನ ಇತ್ಯರ್ಥ ಮಾಡಲಿಲ್ಲ ಅಂದ್ರೆ ಬರುವ ಎರಡು ಸಾವಿರದ ಇಪ್ಪತ್ತ್ ಮೂರದಾಗ ನಿಮ್ಮ ಸರ್ಕಾರ ಬರುವುದಿಲ್ಲ. ಪಂಚಮಶಾಲಿ ಜನಾಂಗ ಸೀಟಿಗೆ ಗೆದ್ದಾರ, ಅವರು ಕಾರ್ಬ್ಯಾಳಿ ತಗೊಂಡ ಬೆನ್ನ ಹೈತ್ರ ನಿಮ್ಮನ್ನು ಮಾತ್ರ ಕಡಕ ರೊಟ್ಟಿಗತೆ ನಿಮ್ಮನ್ನು ಕಡಕ ಮಾಡಿಬಿಡ್ತಾರೆ. ಹಂಗಾದ್ರೆ ನಿಮಗೆ ಹಂಗೆ ಅನಿಸ್ತೈತಿ? ಈ ಇಪ್ಪತ್ತೈದು ಜಿಲ್ಲೆದವ್ರ ಹೆಚ್ಚು ಪಂಚಮಶಾಲಿ ಜನಾಂಗ ಇಲ್ಲಿ ವಾಸ ಮಾಡ್ತೈತಿ, ಆ ಜನಾಂಗದವ್ರದ ಕೂಗೈತಿ ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಸಲುವಾಗಿ ಆ ಮಕ್ಕಳು ಟು ಎ ಮೀಸಲಾತಿದಾಗ ಬರಬೇಕು, ವಾಲ್ಮೀಕಿ ಜನಾಂಗದವರು ಏಳೂವರೆ ಪರ್ಸೆಂಟ್ ಬರಬೇಕು. ರಾಜಕೀಯ ರಂಗದಲ್ಲಿ ಅವರು ಅನೇಕ ಮುಂದುವರಿಬೇಕಾದ್ರೆ ಅವರಿಗೆ ಹಾಲು ಮತ ಸಮಾಜದವರು ಎಸ್ ಟಿದಲ್ಲಿ ಬರಬೇಕು. ಈ ಮೂರೂ ಪ್ರಕರಣಗಳು ನಿಮ್ಮ ತಲೆ ಮೇಲೆ ತೂಗ ಕತ್ತಿಗತೆ ತಿರುಗಾಡಕತ್ತಾವ. ಆದ್ರೆ ನೀವು ಬಸವರಾಜ ಬೊಮ್ಮಾಯಿ, ನೀವು ಉತ್ತರ karnataka ದವ್ರದಿರಿ, ನಿಮಗೆ ಏನಾದರೂ ಒಂದು ಸ್ವಲ್ಪ ರಾಜಕಾರಣ ಮಾಡೋ ಇಚ್ಛಾಶಕ್ತಿ ಇದ್ರೆ ತಕ್ಷಣ ಈ ಪ್ರಕರಣಗಳನ್ನ ಇತ್ಯರ್ಥ ಮಾಡಿದ್ರೆ ಮಾತ್ರ ನಿಮ್ಮಲ್ಲಿ ಭಾರತೀಯ ಜನತಾ ಪಕ್ಷ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಬಾವುಟ ಹಾರಿಸ್ತೈತಿ. ಮಾಸ್ ಲೀಡರ್ ಯಡಿಯೂರಪ್ಪ, ಯಾವುದೇ ಜಾತಿ ಭೇದ ಮಾಡಲ್ಲಂತ ಯಡಿಯೂರಪ್ಪ, ಇವತ್ತು ಯಡಿಯೂರಪ್ಪ ಇದ್ದಿದ್ರ ಇವತ್ತು ಆ ಪ್ರಕರಣ ಇತ್ಯರ್ಥ ಮಾಡ್ತಿದ್ರು, ಪಂಚಮಶಾಲಿ ಜನಾಂಗಕ್ಕೆ ಒಂದು ಒಳ್ಳೆಯ ಒಂದು ಆಕಾರ ಕೊಡ್ತಿದ್ರು. ಯಾಕೆ ಕೊಡ್ತಿದ್ರು ಬಸವರಾಜ ಬೊಮ್ಮಾಯಿ ಅವರೇ, ನಿಮಗೆ ಗೊತ್ತಾಗ್ತಾ ಇಲ್ಲ? ನೀವ್ಯಾಕೆ ಮೌನ ವಹಿಸೇರಿ? ನೀವು ಪ್ರತಿ ಸಲ ದಿಲ್ಲಿಗೆ ಹೊಂಟೇರಿ, ಮಾತು ಮಾತಿಗೆ ದಿಲ್ಲಿಗೆ ಹೋಗ್ತೇರಿ, ದಿಲ್ಲಿಗೆ ಹೋಗಿ ವಾಪಸ್ ಬರ್ತೇರಿ, ಟೂರ್ ಮಾಡಾಕತ್ತೀರಿ. ನಿಮಗೆ ಏನಾರೇ ಒಂದು ಸ್ವಲ್ಪ karnataka ದ ಬಗ್ಗೆ ಏನಾದರೂ ಒಂದು ಸ್ವಲ್ಪ ಮಾಹಿತಿ ಐತ್ರಿ? ಯಾವಾಗ ದಿಲ್ಲಿಗೆ ಹೋಗ್ತೀರಿ, ಹೈಕಮಾಂಡ್ ಭೇಟಿ ಆಗ್ತೀರಿ, ಮತ್ತು ವಾಪಸ್ ಬರ್ತೀರಿ. ಸಚಿವ ಸಂಪುಟ ನಿರ್ಣಯ ತಗೊಳಕ ನಿಮಗೆ ಶಕ್ತಿ ಇಲ್ಲಂದ್ರ ಇನ್ನು ನೀವು ಕೊನೆಯ ಮುಖ್ಯಮಂತ್ರಿ ಭಾರತೀಯ ಜನತಾ ಪಕ್ಷದ ಅಂತೇಳಿ ಒಂದು ಲೇಬಲ್ ಬರ್ಕೋಬೇಕಾಕೈತಿ.
ಈ ಮೂರು ಪ್ರಕರಣದಿಂದ ಬಹಳಷ್ಟು ತಲೆ ಕೆಡಿಸ್ಕೊಂಡಾರ karnataka ರಾಜ್ಯದ ಮುಂದಿನ ಆಕಾಂಕ್ಷಿಗಳು. ಇನ್ನು ನಾವು ಭಾರತೀಯ ಜನತಾ ಪಕ್ಷ ಟಿಕೆಟ್ ತಗೊಂಡ್ರ ಇನ್ನು ನಾವು ಆರಿಸಿ ಬರ್ತೋ ಇಲ್ಲೋ ಯಪ್ಪ, ಇನ್ನೇನು ನಮ್ಮದು ಎಡಗಂಟೆ ಜಪ್ತಾಕೈತೋ, ಠೇವಣಿ ಹೊಕ್ಕಾವು, ಜನ ನಮ್ಮನ್ನ ಬೆನ್ನ ಹತ್ತಾರೋ ಅನ್ನೋದು ತಿಳಿವಾತ. ಅದರ ಸಲುವಾಗಿ ಬಸವರಾಜ ಬೊಮ್ಮಾಯಿಯರ ಯಾವ ನಿರ್ಣಯ ತಗೋತೀರಿ? ಏನ ಯಡಿಯೂರಪ್ಪ ಜೊತೆ ಏನಾದರೂ ಚರ್ಚೆ ಮಾಡ್ತೀರಿ? ವಿಜಯೇಂದ್ರ ಮಾಸ್ ಲೀಡರ್ ಅವರೆಲ್ಲ ನೆದು ನೆನೆಗುದಿಗೆ ಬಿಟ್ಟೇರಿ. ಇನ್ನು ಯಾರದಾರ ನಿಮ್ಮ ನೇತೃತ್ವದಾಗ ಇನ್ನು ಸರ್ಕಾರ ಮಾಡಕ್ಕೆ ಹೊಂಟ್ರ ಇನ್ನು ಸರ್ಕಾರ ಆಗೋದು ಕಠಿಣ ಐತಿ. ಪಂಚಮಶಾಲಿ ಎದ್ದು ಕೂತೈತಿ, ಹಾಲ ಮತದವ್ರು ಬೆನ್ನ ಹತ್ತಾರ, ಇನ್ನು ಅದ್ರ ಜೊತೆ ಜೊತೆಗೆ ವಾಲ್ಮೀಕಿ ಜನಾಂಗ ಬೆನ್ನ ಹತ್ತಾರ. ಈ ಮೂರೂ ಜನ ಬೆನ್ನ ಹತ್ತಿದ್ರಂದ್ರ ಸರ್ಕಾರ ಆಗೋದು ಕಠಿಣ ಐತಿ. ಮುಂದ ಪಂಚಮಶಾಲಿ ಮುಖ್ಯಮಂತ್ರಿ ಆಗ್ತಾನ. ಇನ್ನು ಮುಂದೆ ಪಂಚಮಶಾಲಿ ಮುಖ್ಯಮಂತ್ರಿ ಆದ ತಕ್ಷಣ ಮೊಟ್ಟ ಮೊದಲನೇ ಬಾರಿಗೆ ಮೂರೂ ನಿರ್ಣಯ ಪ್ರಮಾಣ ವಚನ ತಗೊಂಡು ಹನ್ನೆರಡು ತಾಸಿನಾಗ ಮಾಡ್ತಾನಂತ ಹೇಳ್ಯಾರ. ಹಂಗಾದ್ರ ಬಸವರಾಜ ಬೊಮ್ಮಾಯಿ ಅವರೇ, ಈ ವಿಡಿಯೋ ನೋಡ್ತೀರಿ? ಉತ್ತರ karnataka ದಾಗ ನೀವು ಮೊಟ್ಟ ಮೊದಲ ನಮ್ಮ ವಿಡಿಯೋ ಬಗ್ಗೆ, ನಮ್ಮ ಚಾನಲ್ ಬಗ್ಗೆ ಇದೇ ಸುವರ್ಣಸೌಧದಾಗ ಬಹಳ ಪ್ರಶಂಸೆ ವ್ಯಕ್ತಪಡಿಸಿದ್ರಲ್ರಿ. ಗಂಡ ಮೆಟ್ಟಿನ ನಾಡಿನಾಗ ಉತ್ತರ karnataka ದ ಶಕ್ತಿನೋ ನೀನು ಅಂತ ನನಗೆ ಬೆನ್ನ ಚಪ್ಪಿಸಿದ್ರಿ. ಇವತ್ತು ಈ ವಿಡಿಯೋ ನೋಡ್ರಿ, ನೋಡಿದ ತಕ್ಷಣ ಈ ಮೂರೂ ನಿರ್ಣಯಗಳನ್ನ ಪಾಸ್ ಮಾಡ್ರಿ, ಆವಾಗ ನಿಮಗೊಂದು ಶಕ್ತಿ ಬರ್ತೈತಿ. ನಮಗೊಂದು ಹೆಮ್ಮೆ ಐತಿ ಉತ್ತರ karnataka ದವ್ರು ಮುಖ್ಯಮಂತ್ರಿ ಆಗ್ಯಾರಂತೇಳಿ. ಬೊಮ್ಮಾಯಿ ಅವರೇ, ನಿಮ್ಮ ಬಗ್ಗೆ ಅಭಿಮಾನವೂ ಐತಿ, ಆದ್ರೆ ನಿಮಗೆ ಶಕ್ತಿ ಯಾಕೆ ಬರವಾತು? ಯಾವ ಕಾಣದ ಕೈವಾಡಗಳು ನಿಮ್ಮ ಕಾಲು ಎಳ್ಯಾಕತ್ತಾವ ಹೇಳ್ರಿ, ಜನತೆಗೆ ತಿಳಿಸ್ರಿ. ಇರ್ಲಿಕ್ಕಂದ್ರ ಪರಿಸ್ಥಿತಿ ವಿಕೋಪಕ್ಕೆ ಹೋಕೈತಿ. ಟಿಕೆಟ್ ತಗೊಳಕ ನಾ ಮುಂದೆ ನೀ ಮುಂದೆ ಅನ್ನವ್ರ ಇನ್ನು ಹಿಂದಿಂದ ಓಡಿ ಹೋಕಾರ. ಇನ್ನು ಮುಂದೆ ಬ್ಯಾರೆ ಸರ್ಕಾರ ಬರ್ತೈತಿ. ಬದಲಾವಣೆ ಬಯಸಾಕತ್ತಾರ. ಬದಲಾವಣೆ ಬರೋಕ್ಕಿಂತ ಮೊದಲ ನೀವೇನಾರು ನಿರ್ಣಯ ತಗೋತೀರಿ? ನಿರ್ಣಯ ತಗೋಬೇಕಾದ್ರ ನೇರವಾಗಿ ನಂಬರ್ ಒನ್ ಚಾನಲ್ ನೋಡ್ರಿ. ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಇಡೀ karnataka ರಾಜ್ಯದ ಜನತೆ ಈ ವಿಡಿಯೋ ಸಂಪೂರ್ಣ ಮನೆ ಮನೆಗೆ ಮುಟ್ಟುವಂತೆ ಮಾಡ್ರಿ. ಯಾಕಂದ್ರೆ ಈ ಮೂರು ಸಮಸ್ಯೆಗಳು ಗಂಭೀರವಾಗಿ ಅದಾವ. ಇದನ್ನು ಯಾರು ಇತ್ಯರ್ಥ ಮಾಡ್ತಾರ ಅವ್ರ ಮುಂದಿನ ಮುಖ್ಯಮಂತ್ರಿ ಮತ್ತು ಮುಂದಿನ ಸರ್ಕಾರ. ಇದು ನಂಬರ್ ಒನ್ ಚಾನಲ್ ಶಕ್ತಿ. ಮತ್ತೆ ಬೇರೆ ಸುದ್ದಿ ಹೋಗ್ಬಾರ್ರಪ್ಪ. ನಮಸ್ಕಾರ.